Bellari sir.
ಈಗ Bellari ಈಗಾಗಲೇ ನಾವು ಅದ್ರ ಬಗ್ಗೆ ಅನೇಕ ಕ್ರಮಗಳನ್ನು ತಗೊಳ್ತಾ ಇದೀವಿ. ಯಾಕಂದ್ರೆ ಇದು ಅತ್ಯಂತ ಒಂದು ನಮಗೆ ಒಂದು ನಮ್ಮ ವ್ಯವಸ್ಥೆಯಲ್ಲಿ ಆಗಿರುವಂಥ ವೈಫಲ್ಯ ಅಂತಲೇ ಹೇಳಬೇಕಾಗ್ತದೆ.
ಇವ್ರ ಮೇಲೆ ಎಲ್ಲ ಮೊಬೈಲ್ ಇಟ್ರಲ್ಲ, ಅದೇ ಶಾಡೋ. ಇತ್ರಪ್ಪ ಮೊಬೈಲ್ಗಳು ಕರೆಕ್ಟಾಗಿ ನಿಲ್ಸಿದ್ರೆ ಈ ಈ ಕೆಲಸ ಆಯ್ತು ನಿಂದು.
ಯಾಕಂದ್ರೆ ಈಗ ಐದು ಜನ ತೀರ್ಕೊಂಡಿದ್ದಾರೆ.
ಕ್ಯಾಮ್ರಾ
ನಮ್ಮ ಡ್ರಗ್ ಕಂಟ್ರೋಲ್ ಯಾರಿದ್ದಾರೆ ಅವ್ರನ್ನ ನಾವು ಸಸ್ಪೆಂಡ್ ಮಾಡಿದ್ದೀವಿ.
ಅಣ್ಣ, ಮೊಬೈಲ್ಗಳು ಒಂಚೂರು ಡೌನ್ ಮಾಡ್ಕೊಡ್ರಿ, ಮಕ್ಕದ ಮೇಲೆ ಶಾಡೋ ಬೀಳ್ತಾವೆ.
ಆಮೇಲೆ ನಮ್ಮ K S M S L M D ಅವ್ರ ಮೇಲೆ ಕೂಡ ಶೋ ಕಾಸ್ ನೋಟಿಸ್ ಕೊಟ್ಟಿದ್ದೀವಿ.
ಕಂಪ್ಲೀಟ್ ಡೌನ್.
ಮತ್ತು ಈಗ ಬೇರೆ ಬೇರೆ ಸ್ಯಾಂಪಲ್ಸ್ ಅದನ್ನು ಕೂಡ ಮತ್ತೆ ಮತ್ತೊಮ್ಮೆ ತಪಾಸಣೆ ಮಾಡಿಸ್ತಾ ಇದ್ದೀವಿ.
ಅಣ್ಣ, ಇದ್ಯಾರ್ದು ಮೊಬೈಲ್? ಬ್ರೋ, ಒಂಚೂರು ಡೌನ್ ಮಾಡ್ಕೊ ನೀನು. ನೀವು ಒಂಚೂರು ಡೌನ್ ಮಾಡ್ಕೊ, ಕ್ಯಾಮ್ರಾ ಮೊಬೈಲ್ ಡೌನ್ ಮಾಡ್ಕೊ.
ಆ ಕಂಪನಿ ಮೇಲೂ ಕೂಡ ಕ್ರಮ ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ನಮ್ಮ ಅಧಿಕಾರಿಗಳೆಲ್ಲ ಪಶ್ಚಿಮ ಬಂಗಾಲ್ಗೆ ಹೋಗಿದ್ದಾರೆ. ಅಲ್ಲಿಗೆ ಹೋಗಿ ನಿನ್ನೆ ಬಂದಿದ್ದಾರೆ ವಾಪಸ್.
ರವೀಣ, ಲೋಗೋ.
ಎಲ್ಲ ಅಲ್ಲಿರೋ ಅವ್ರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಎಲ್ಲ ನೋಡ್ಕೊಂಡು ಬಂದಿದ್ದಾರೆ. ಈಗ ಮುಂದೆ ಅದನ್ನ ಕಾನೂನು ಪ್ರಕಾರ ಅವ್ರ ಮೇಲೆ ಏನು ಕ್ರಮ ತಗೊಳಕ್ ಸಾಧ್ಯ ಆಗುತ್ತೆ ಅದನ್ನು ಕೂಡ ತಗೊಳ್ತಾ ಇದ್ದೀವಿ.
ಸರ್, ಯಾರ್ದು ಮೊಬೈಲ್ ಇಳಿಸಿ ಸರ್.
ಆಮೇಲೆ ಇದು ಈಗ ಅನೇಕ ಸುಧಾರಣೆ ಕ್ರಮಗಳನ್ನು ಕೂಡ, ಯಾಕಂದ್ರೆ ಇಂಥ ಘಟನೆಗಳು ಆಗಬಾರ್ದು ಮತ್ತು ಆಗೋದಕ್ಕೆ ಬಿಡಬಾರ್ದು. ಅದಕ್ಕೆ ನಮ್ಮ ಇಲಾಖೆ ಈಗ ನಮ್ಮ ಆಹಾರ ಸುರಕ್ಷತಾ ಇಲಾಖೆ ಸುರಕ್ಷತಾ ಇಲಾಖೆ ಏನಿದೆ ಮತ್ತು ಔಷಧಿ ನಿಯಂತ್ರಕ ಇಲಾಖೆ ಏನಿದೆ ಎರಡನ್ನು ಕೂಡ ಮರ್ಜ್ ಮಾಡಿ ಈಗ ಒಬ್ಬರು ಕಮಿಷನರ್ನ ಅದ್ರ ಮೇಲೆ ನೇಮಿಸ್ತಾ ಇದೀವಿ. ಡ್ರಗ್ ಕಂಟ್ರೋಲ್ ಮೇಲೆ ಒಂದು ಕಮಿಷನರ್ ಬರ್ತಾರೆ, ಒಬ್ಬ I A S ಅಧಿಕಾರಿ ಹಾಕಿ ಅಲ್ಲಿ ಇರುವಂತ ವ್ಯವಸ್ಥೆಗಳನ್ನ ಸರಿಪಡಿಸುವಂಥದ್ದಕ್ಕೆ. ಮತ್ತು ಇನ್ನು ಹಲವಾರು ಇದರ ಬಗ್ಗೆ ಇನ್ನೂ ಏನ ಮತ್ತೆ ನಾನು ಇನ್ನೊಂದು ಆದೇಶ ಕೊಟ್ಟಿದ್ದೀನಿ. ಈ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅಂದ್ರೆ ಈ ಏಪ್ರಿಲ್ ಇಂದ ಇಲ್ಲಿವರೆಗೂ ಸುಮಾರು ಮುನ್ನೂರ ಇಪ್ಪತ್ತೇಳು ಮಹಿಳೆಯರು ಮೃತಪಟ್ಟಿದ್ದಾರೆ, ಈ ಬಾಣಂತಿಯರು.
ಅದು ಯಾವ್ದು ಮೊಬೈಲ್ ಅಣ್ಣ? ಒಂಚೂರು ಡೌನ್ ಮಾಡ್ಕೊಳ್ರಣ್ಣ, ಮಕ್ಕದ ಮೇಲೆ ಶಾಡೋ ಬೀಳ್ತದೆ ಗುರು.
ಅದು ಏನೇನು ಈ ಕಾರಣಗಳು, ಯಾಕಾಗಿದೆ, ಅದೆಲ್ಲ ಒಂದು ನಮಗೆ ಸ್ಪಷ್ಟವಾದಂತ ವರದಿ ಬೇಕು, ವಿತ್ ಆಡಿಟ್ ಆಗಬೇಕು.
ನೀನೇ ಅರ್ಥ ಮಾಡ್ಕೊ, ನಿನ್ ಮೊಬೈಲ್ ಆಪರೇಟ್ ಮಾಡ್ತಾ ಇದೀಯ. ಅಲ್ಲ, ಯಾರು ಹಾಕಿದಾರೋ ಅವ್ರಿಗೆ ಅನ್ಸ್ತಾ ಅನ್ವಯಿಸ್ತದ ಅಷ್ಟೇ.
ಅದು ಏನಾದರೂ ಬೇರೆ ಬೇರೆ ಅಂಶ ಅಂದ್ರೆ ನೈಜವಾದಂಥ ಕಾರಣಗಳಿಂದನೋ ಅಥವಾ ಬೇರೆ ಬೇರೆ ಕಾರಣಗಳಿಂದನೋ, ಮತ್ತು ಈ Bellariಯಲ್ಲಿ ಆದಂಥ ಘಟನೆ ಆಯ್ತಲ್ಲ ಅದೇ ಪ್ರಕಾರ ಬೇರೆ ಕಡೆ ಏನಾದರೂ ನಡೆದಿದೆಯಾ ಇಲ್ವಾ ಅಂತ ಅದನ್ನು ತಿಳ್ಕೊಳ್ಳೋದಕ್ಕೂ ಕೂಡ ನಾನು ಅದಕ್ಕೊಂದು ನಮ್ಮ ಇಲಾಖೆಗೆ ಹೇಳಿದ್ದೀನಿ. ನೀವೊಂದು ಒಂದು ತಮಿ ಸಮಿತಿನ ರಚನೆ ಮಾಡಿ ಇದುವರೆಗೂ ಈ ಮುನ್ನೂರ ಇಪ್ಪತ್ತು ಏಳು ಯಾರು ಮೃತಪಟ್ಟಿದ್ದಾರೆ ಈ ವರ್ಷ ಅಂದ್ರೆ ಏಪ್ರಿಲ್ ಇಲ್ಲಿವರೆಗೂ, ಅದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ವರದಿಯನ್ನು ಕೊಡಿ. ಅದು ನೋಡಿಕೊಂಡು ಅಲ್ಲಿ ಅಲ್ಲಿಂದ ಏನಾದರೂ ನಮಗೆ ಹೊಸ ಮಾಹಿತಿ ಸಿಕ್ಕತ್ತಾ ಅಂತ ಕೂಡ ಚೆಕ್ ಮಾಡಕ್ ಮಾಡ್ತೀನಿ.
ಸರ್, ವೆಸ್ಟ್ ಬೆಂಗಾಲ್ ಮೂಲದ್ದು
ಡ್ರಗ್ ಕಂಟ್ರೋಲ್ ಅದು ಇಪ್ಪತ್ ಇಪ್ಪತ್ತೆಂಟು ಡ್ರಗ್ ಕಂಟ್ರೋಲ್ ತಗೊಂಬಾರ್ದು ಅಂತ ಹೇಳ್ಬಿಟ್ಟು ಮೊದಲೇ ಪತ್ರ ಬರ್ದಿತ್ತಂತೆ ಸರ್.
ಸರ್, ವೆಸ್ಟ್ ಬೆಂಗಾಲ್ ಅದು ನಕಲಿ ಅಂತೇಳಿ
ಮತ್ತೆ ಅದನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿದೆ ಸರ್ಕಾರ.
ಖರೀದಿ ಇಲ್ಲ, ಖರೀದಿ ಮಾಡಿಲ್ಲ.
ಅಲ್ಲ, ಅಶೋಕ್ ಅವ್ರು ಹೇಳಿರೋ ಸರ್ ಆ ವಿಚಾರ.
ಅಶೋಕ್ ಅವ್ರಿಗೆ ಪೂರ್ತಿ ಮಾಹಿತಿ ಇಲ್ಲ ಅಷ್ಟೇ. ಏನಾಗಿತ್ತು ನಮಗೆ ಕೆಲವು ಕಡೆ ಎಲ್ಲ ಈ ಒಂದು ಏನು ಈ I V fluid ಇದೆ, ರಿಂಗರ್ ಲ್ಯಾಕ್ಟೇಟು, ಅದು ಕೆಲವು ಕಡೆ ನಮ್ಗೆ ಮಾಹಿತಿ ಬಂತು, ಇದರಿಂದ ಒಂದು ರೀತಿ ಬೇರೆ ತರದ ಒಂದು ರಿಯಾಕ್ಷನ್ ಆಗ್ತಾ ಇದೆ ಅಂತ, ಅಂದ್ರೆ ಅವರಿಗೆ ಚಳಿ ಬರುವಂಥದ್ದು ಆ ಥರ ಎಲ್ಲ ಆಗ್ತಾ ಇದೆ ಅಂತ ನಮಗೆ ಬೇರೆ ಬೇರೆ ತಾಲೂಕುಗಳಿಂದ ಬಂತು. ಅವಾಗ ನಾನು ಕೂಡಲೇ ಅದನ್ನ ನಿಲ್ಲಿಸ್ಬಿಟ್ಟು ಮಾರ್ಚ್ ತಿಂಗಳಲ್ಲೇ ನಾವು ಎಲ್ಲ ಸ್ಯಾಂಪಲ್ಸನ್ನು ಟೆಸ್ಟ್ ಮಾಡಿಸ್ತು. ಟೆಸ್ಟ್ ಮಾಡಿಸಿದಾಗ ನಮಗೆ ಅವಾಗ ಇಲ್ಲ ಒಂದು ಫಸ್ಟ್ ಮೊದಲನೇ ಹಂತದಲ್ಲಿ ನಾಲ್ಕು ನಮಗೆ ಫೇಲ್ ಆಯಿತು, ಅವ್ರು ಸರಿ ಇಲ್ಲ ಅಂತ ಹೇಳ್ಬಿಟ್ಟು. ಅವಾಗ ನಾವು ಕೂಡಲೇ ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಮಾಡ್ದು. ಬ್ಲ್ಯಾಕ್ ಲಿಸ್ಟ್ ಮಾಡಿದ್ಮೇಲೆ ಅವರು ಕಾನೂನು ಪ್ರಕಾರ ನಮ್ಮ ಒಂದು ಡ್ರಗ್ ಕಂಟ್ರೋಲ್ ಲ್ಯಾಬ್ ಏನು ಫೇಲ್ಯೂರ್ ಅಂತ ಆಗುತ್ತೆ ಅಂತ ಹೇಳಿದ ನಂತರ ಅದನ್ನ ಅವರು ಅಪೀಲ್ ಮಾಡೋದಕ್ಕೆ ಸ್ಕೋಪ್ ಇದೆ ಅವ್ರಿಗೆ. Central drug central drug control ಲ್ಯಾಬ್ಗೆ ಅಲ್ಲಿ ಅಪೀಲ್ ಹಾಕೊಂಡ್ರು, ಚಾಲೆಂಜ್ ಮಾಡ್ಕೊಂಡ್ರು ಮತ್ತು ಕೋರ್ಟಲ್ಲಿ ಹೋಗಿ ಸ್ಟೇ ತಗೊಂಡ್ರು. ಹೈ ಅಲ್ಲಿ ನಮ್ಮ ಏನು ನಾವು ಏನು ಇದು ಮಾಡಿದ್ದು ಅದ್ರ ಮೇಲೆ ಸ್ಟೇ ತಗೊಂಡು ಬಂದ್ರು. ಬಟ್ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಸರಿ ಇದೆ ಅಂತ ವರದಿ ಕೊಟ್ಟರು. ಸೊ ಆಮೇಲೆ ನಾವು ಇದನ್ನ ಮತ್ತೆ ಎಲ್ಲ ತಪಾಸಣೆ ಮಾಡಿದಾಗ ಸುಮಾರು ನೂರ ಹೆಚ್ಚು ಕಡಿಮೆ ಬ್ಯಾಚ್ಗಳ ತಪಾಸಣೆ ಆಯಿತು. ಅದರಲ್ಲಿ ಇಪ್ಪತ್ತೆರಡು ಈ ನಾಲ್ಕು ಸೇರಿ ಒಟ್ಟು ಇಪ್ಪತ್ತೆರಡು ಫೇಲ್ ಫೇಲಿಯರ್ ಆಯಿತು.
ಚೂರು ಮೇಲೆತ್ತ ನಿಂದೆಲ್ಲ ಇದು ನಿನ್ ಡೌನ್ ಮಾಡೋ.
ಅವಾಗ ನಾವೇನು ಮಾಡೋದು, ಯಾವ್ದಾವ್ದು ಪಾಸ್ ಆಗಿದೆ ಆ ಬ್ಯಾಚನ್ನು ಅದನ್ನು ಕೂಡ ನಾವು ಉಪಯೋಗಕ್ಕೆ ಬಿಡಲಿಲ್ಲ, ಈ ಎಲ್ಲವನ್ನು ಕೂಡ ಸೀಸ್ ಮಾಡಿಬಿಟ್ಟು. ಆಮೇಲೆ ಜೂನ್ ಜುಲೈ ತಿಂಗಳಲ್ಲಿ ಏನಾಯಿತು, ಈ ಡೆಂಗ್ಯೂ ಹೆಚ್ಚಾಗ್ತಾ ಇರಬೇಕಾದ್ರೆ ಈ I V fluids ಬೇಕಾಗುತ್ತೆ. ಅವಾಗ ನಾವು ಮತ್ತೊಮ್ಮೆ ಈ ಅಕ್ರೆಡಿಟೆಡ್ ಲ್ಯಾಬ್ಸ್ ಅಂತ ಬರ್ತದೆ, N A B L labs, ಅಂದರೆ ಅದು recognised labs government of India ಮತ್ತು ಡ್ರಗ್ ಕಂಟ್ರೋಲ್ಸ್ ಡಿಪಾರ್ಟ್ಮೆಂಟ್ಗಳಿಂದ ಬೇರೆ ರಾಜ್ಯಗಳಿರುವಂಥ ಲ್ಯಾಬ್ಗಳು, ಅಲ್ಲಿಗೆಲ್ಲ ನೂರ ಎಪ್ಪತ್ತೈದು ಸ್ಯಾಂಪಲ್ ಕಳಿಸ್ತು ಎಲ್ಲ ಬ್ಯಾಚ್ನ. ಅದನ್ನು ನಾವು ತಪಾಸಣೆ ಮಾಡಿಸಿದಾಗ ಅವ್ರು ಅದರಲ್ಲಿ ಸರಿ ಇದೆ ಅಂತ ಹೇಳಿದ್ರು. ಆದರೂ ನಾವೇನು ಮಾಡಿದ್ವು, ಈಗ ಉಪಯೋಗ ಮಾಡಬೇಕು ಅಂತೇಳಿ ಯಾವ್ದು ಇಪ್ಪತ್ತೆರಡು ಬ್ಯಾಚ್ ಫೇಲಿಯರ್ ಆಗಿತ್ತು ಅದನ್ನ ಸರಿ ಇದೆ ಅಂತ ಹೇಳಿದ್ರು ಕೂಡ ನಾವು ಬಿಡುಗಡೆ ಮಾಡಲಿಲ್ಲ. ಇನ್ನು ಉಳಿದದ್ದು ಮಾತ್ರ ಬಿಡುಗಡೆ ಮಾಡಿದ್ವು ಅವಾಗ ಜೂನ್ ಜುಲೈ ತಿಂಗಳಲ್ಲಿ, ಯಾಕಂದರೆ ನಮಗೆ ಅದ್ರ ನೆಸೆಸಿಟಿ ಇತ್ತು, ಆಗ ಎಲ್ಲ ಉಪಯೋಗ ಮಾಡ್ತಾಯಿದ್ರು. ಅದರಿಂದ ಏನು ನಮಗೇನು ಇದೇನು ಬರಲಿಲ್ಲ. ಈಗ ಈ ಮೊನ್ನೆ Bellari ಯಲ್ಲಿ ಆದಂಥ ಘಟನೆ ಇವಾಗ ಮತ್ತೆ ನಾವು ಅದಕ್ಕೆ ನಮಗೂ ಊಹೆ ಇರುವಂಥದ್ದು ಅದರಿಂದನೇ ಆಗಿದೆ ಅಂತ.
ಸರ್, ಒಂದು ತಿಂಗಳಲ್ಲಿ ಸರ್ ಒಂದು ತಿಂಗಳಲ್ಲಿ ನಾಲ್ಕು ಪ್ರಕರಣ ಆಗಿದೆ Bellari ಯಲ್ಲಿ ಅಂತ.
ಸರ್, ಸಿದ್ದರಾಮಯ್ಯನವರು
ಒಂದು ತಿಂಗಳಂದ್ರೆ ಒಂಬತ್ತನೇ ತಾರೀಕಿಂದ ಏಳನೇ ತಾರೀಕಿಂದ ಹನ್ನೊಂದನೇ ತಾರೀಕು ಐದು ದಿವಸದಲ್ಲಿ ಒಂಬತ್ತು ಜನ ಅವ್ರಿಗೆ ಈ ತರ ಒಂದು ಪ್ರತಿ ಒಂದು ರಿಯಾಕ್ಷನ್ ಪ್ರತಿಕ್ರಿಯೆ ಆಯಿತು.
ನಾಲ್ಕು ಪ್ರಕರಣ ಆಗಿರೋದು.
ಅದರಲ್ಲಿ ಈಗ ಐದು ಜನ ತೀರ್ಕೊಂಡಿದ್ದಾರೆ ಇವತ್ತಕ್ಕೆ, ಐದು ಜನ.
ಸರಿ
ಅದು ಖಂಡಿತವಾಗಿಯೂ ಬೇರೆ ಏನೋ ಸಂಶಯ, ಯಾಕಂದ್ರೆ ಏಪ್ರಿಲ್ ಇಂದ ನವೆಂಬರ್ವರೆಗೂ ಒಂದು ಯಾರು ಕೂಡ ಸ ಅಲ್ಲಿ ತೀರ್ಕೊಂಡಿರ್ಲಿಲ್ಲ ಆಸ್ಪತ್ರೆಯಲ್ಲಿ, ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಬ್ರು ತೀರ್ಕೊಂಡಿರ್ಲಿಲ್ಲ. ಅಲ್ಲಿ ಸುಮಾರು ಎರಡೂವರೆ ಸಾವಿರ ಹೆರಿಗೆಗಳಾಗಿದೆ, ಯಾರು ತೀರ್ಕೊಂಡಿರ್ಲಿಲ್ಲ.
Bellari ಯಲ್ಲಿ ಮಾತ್ರ ಆಗ್ತದೆ.
ಏಕ್ದಮ್ ನಾಲ್ಕು ಜನ ಮೂರು ಜನ ಆ ಅವಾಗ ತೀರ್ಕೊಂಡಾಗ ನಾನು ಕೂಡಲೇ ಅವಾಗ ನಮ್ಮ ಟೀಮ್ನ ಕಳಿಸ್ಕೊಟ್ಟು, ಯಾಕ್ರಿ ಸಡನ್ ಆಗಿ ಮೂರ್ನಾಲ್ಕು ಜನ ತೀರ್ಕೊಂಡಿದಾರಲ್ಲ, ಏನ್ ಕತೆ ಅದಂತ ಅವರು ಹೋದಾಗ ಅವರು ಡಾಕ್ಟರ್ಗಳೆಲ್ಲ ಸರಿಯಾಗಿ ಕೆಲಸ ಮಾಡಿದ್ದಾರೆ, ಇದೇನೋ ಬೇರೆ ಏನೋ ಇದ್ದಂಗಿದೆ, ಇದ್ರ ಮೇಲೆ ಅವ್ರ ಅನುಮಾನ ಅವರು ಕೂಡ ವ್ಯಕ್ತಪಡಿಸಿದ್ರು. ಅದಕ್ಕೆ ಮತ್ತೊಮ್ಮೆ ನಾವು ಅದನ್ನು ತಪಾಸಣೆ ಮಾಡಿಸ್ತಾ ಇದ್ದೀವಿ, ಅದನ್ನು ಈಗ ಚೆಕಪ್ ಮಾಡಿಸ್ತಾ ಇದ್ದೀವಿ. ಈಗ ಅದ್ರದ್ದು ರಿಪೋರ್ಟ್ ನಂಗೆ ಬರ್ತಾ ಇದೆ. ಈಗ ಅಲ್ಲಿ Bellari ಯಲ್ಲಿ ಉಪಯೋಗ ಆದಂಥ ಔಷಧಿಗಳದ್ದು ರಿಪೋರ್ಟ್ ನಮ್ಗೆ ಈಗ ಬರ್ತಾ ಇದೆ, ಅದನ್ನು ಕೂಡ ನೋಡ್ತೀನಿ. ಆದರೆ ಕಂಪನಿ ಮೇಲೆ ಪ್ರಾಸಿಕ್ಯೂಷನ್ ಮಾಡೋದಕ್ಕೂ ಮಾಡ್ತೀವಿ. ಮತ್ತೆ ಉಳಿದಿರುವಂಥ ಕ್ರಮಗಳು ಏನೇನಿದೆ ಈಗ ಇವತ್ತು ನಾವು ಕ್ಯಾಬಿನೆಟಲ್ಲಿ ಡಿಸೈಡ್ ಮಾಡಿದ್ದೀವಿ. ಈಗ ಫುಡ್ ಆ್ಯಂಡ್ ಡ್ರಗ್ ಕಂಟ್ರೋಲ್ನ ಕಮಿಷನರ್ ಥರ ಮಾಡ್ಕೊಳ್ಳೋಣ ಅಂತ, ಬೇರೆ ಬೇರೆ ನಮ್ಮ ಒಂದು I A S ಅಧಿಕಾರಿ, ಹಿರಿಯ ಅಧಿಕಾರಿ ಏನಿದ್ದಾರೆ ಉಮಾ ಮಹಾದೇವನ ನೇತೃತ್ವದಲ್ಲಿ ಇದ್ರ ಬಗ್ಗೆ ಪೂರ್ತಿ ನಮಗೊಂದು ಎಲ್ಲ ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ವಿ. ಬೇರೆ ಏನೇ ಕ್ರಮಗಳು ತಗೊಳ್ಬೇಕು ಅದನ್ನು ಕೂಡ ನಾವು ತಗೊಳ್ತೀವಿ.
ಪರಿಹಾರ ಏನಾದ್ರು ಸಿಗುತ್ತೆ ಸರ್ ಅಂದಾಜು?
ಪರಿಹಾರ ಈಗಾಗಲೇ ಸಿ ಎಂ ಅವ್ರು ಘೋಷಣೆ ಮಾಡಿದ್ರು. ಯಾಕೆಂದ್ರೆ ನಮ್ಗೆ ಇನ್ನೂ ಅವಾಗ ದೃ ಪೂರ್ತಿ ದೃಢೀಕರಣ ಆಗ್ಬೇಕು ಏನಾಗಿ ಹೇಗಾಯಿತು ಅಂತ. ಆದರೂ ಅದು ಎರಡೆರಡು ಲಕ್ಷದ ಅವರು ಘೋಷಣೆ ಮಾಡಿದ್ರು. ಇನ್ನು ಮುಂದೆ ಏನು ಮಾಡಬೇಕು ಅಂತ ನಾನು ಸಿ ಎಂ ಅವ್ರ ಜೊತೆ ಮಾತಾಡ್ತೀನಿ.
ಸರ್, ಇದುವರೆಗೂ ಸಿ ಎಂ ಭೇಟಿ ಮಾಡೇ ಇಲ್ಲ, ಶಾಪ ತಟ್ಟುತ್ತೆ ಅಂತೇಳಿ ಆರೋಷಕರು ಹೇಳ್ತಾ ಇದ್ದಾರೆ.
ಅವ್ರು ನೋಡಿ, ಇದು ಒಂದು ಒಂದೇ ಸಲ ಇದು ಆಗಿದ್ದು ಬೇರೆ ಸಂದರ್ಭ, ಆ ಸಮಯ ಅವಾಗ ನಮ್ಗೆ ಯಾಕಾಯ್ತು ಅಂತ ಗೊತ್ತಾಗ್ಲಿಲ್ಲ. ಅದು ಹತ್ತನೇ ತಾರೀಕು ಹನ್ನೊಂದನೇ ತಾರೀಕೆ ಆಗಿರೋದು. ಆಮೇಲೆ ಅದ ನಂತರ ಬೇರೆ ಬೇರೆ ಸಮಯದಲ್ಲಿ ನಾವು ರಿಪೋರ್ಟ್ ತಗೊಂಡು ಯಾಕಾಯ್ತು ಏನಾಯ್ತು ಅಂತ ತಿಳ್ಕೊಳ್ಳೋದಕ್ಕೆ ಬೇಕಾದ ಸಮಯ ಆಯ್ತಲ್ಲ.
ಆರೋಗ್ಯ ಇಲಾಖೆ ವಿಫಲ ಆಗ್ತಾ ಇಲ್ವಾ ಸರ್?
ನೋಡಿ, ಇದು ಖಂಡಿತವಾಗಿ ಇದನ್ನ ನಾನು ಹೇಳ್ತೀನಿ, ಇದು ನಮ್ಮ ವ್ಯವಸ್ಥೆಯಲ್ಲಿ ಇದು ದೊಡ್ಡ ಒಂದು ಒಂದು ವೈಫಲ್ಯ ಅಂತಲೇ ಹೇಳಬೇಕು. ಯಾಕೆಂತ ಹೇಳಿದ್ರೆ ಇದಾಗಿದೆ, ಇದು ಆಗೋದಕ್ಕೆ ಏನು ಕಾರಣ, ಹೇಗಾಯಿತು ಅಂತೆಲ್ಲ ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಮತ್ತು ಯಾರಾದ್ರೂ ಯಾರು ಹೊಣೆಗಾರಿಕೆ ಅದನ್ನು ಕೂಡ ನೋಡಬೇಕಾಗ್ತದೆ. ಮತ್ತು ಆ ಕಂಪನಿ ಮೇಲೆ ಕ್ರಮಗಳು ತಗೊಳ್ಳೋದು ಆಗ್ಬೇಕು. ಯಾಕಂದ್ರೆ ಇವತ್ತು ಈಗ ನಾವು ಟೆಸ್ಟ್ ಮಾಡುವಂಥದ್ದು ಫೇಲ್ ಆದಾಗ ಕೇಂದ್ರದ ಲ್ಯಾಬು ಅದು ಸರಿ ಇದೆ ಅಂತ ಹೇಳ್ಬಿಟ್ರೆ ನಾಳೆ ಕೋರ್ಟಲ್ಲಿ ಅದೇ ಅದೇ ರಿಪೋರ್ಟ್ ಅವ್ರು ಅವ್ರು ಅವರು ಇದು ಮಾಡ್ಕೊಳ್ಳೋದು, ತಗೊಳ್ಳೋದು, ಅಧಿಕೃತ ಅಂತ ತಗೊಳ್ಳೋದು, ನಮ್ಗೆ ತಗೊಳ್ಳೋದಿಲ್ಲ. ಸೊ ಇದು ಯಾಕಾಯಿತು ಅಂತ ನಾವು ಕೇಂದ್ರದವ್ರಿಗೂ ಕೂಡ ಬರ್ದಿದ್ವಿ. ನೀವು ನಮ್ದು ಫೇಲಿಯರ್ ಆದಮೇಲೆ ನಿಮ್ಗೆ ಹೆಂಗೆ ಪಾಸಿಟಿವ್ ಬಂತು, ನೀವು ನೀವು ಹೇಗೆ ಸರಿ ಇದೆ ಅಂತ ಹೇಳಿದ್ರಿ ಅಂತ ಡ್ರಗ್ ಸೆಂಟ್ರಲ್ ಡ್ರಗ್ ಕಂಟ್ರೋಲ್ಗೂ ಕೂಡ ಲೆಟರ್ ಬರ್ದಿದ್ದೀನಿ.
ಸರ್, ಮತ್ತೊಂದು ಮಾತು ಹೇಳಿದ್ದಾರೆ ಸರ್, ನಮ್ಗೆ ಎರಡು ಸಾವಿರ ಬೇಡ, ಮಹಿಳೆಯರ ಸಾವು ನಿಲ್ಲಿಸಿ ಅಂತ ಹೇಳ್ಬಿಟ್ಟು ಅಶೋಕ್ ಅವರು ಒತ್ತಾಯ ಮಾಡಿದ್ದಾರೆ ಸರ್.
ಹಾಂ, ಖಂಡಿತವಾಗಿಯೂ ಯಾರಿಗೆ ಬೇಕು ದುಡ್ಡು, ಯಾರಿಗೆ ಬೇಕು? ಸಾವ್ತಾನೆ
ಅಲ್ಲ ಸರ್, ನೀವು ಎರಡು ಸಾವಿರ ಕೊಡ್ತಾ ಇದ್ರಲ್ಲ ಸರ್, ಈಗ ಎರಡು ಸಾವಿರ ರೂಪಾಯಿ ಏನು ಕೊಡ್ತಾ ಇದ್ರಲ್ಲ ಇವಾಗ
ನೋಡಿ ಅಶೋಕ್,
ನಿಮ್ ಎರಡ್ ಸಾವಿರ ಬೇಡ ಸ್ವಾಮಿ ನಮ್ಗೆ ಅಂತ ಹೇಳ್ತಾರೆ
ಮಹಿಳೆಯರ ಸಮ ನಮಗ್
ಅದು
ಜನ.
ಬೇಡ, ಮಕ್ಕಳ ಇದು
ನೋಡಿ
ಅಲ್ಲ, ಜನ ಹೇಳ್ತಾ ಇದಾರೆ
ಸರ್,
ಮಹಿಳೆಯರ ಸಾವು ನಿಲ್ಲಿಸಿ.
ಅಂತ.
ಔಷಧಿ Bellari ಗೆ ಮಾತ್ರ ಹೋಗ್ತಾ ಇದೆಯಾ, ಬೇರೆ ಹಾಸ್ಪಿಟ್ಲ್ಗೆ ಹೋಗ್ತಲ್ವಾ?
ನೋಡಿ ಅವ್ರ ಅವ್ರ ಕಾಲದಲ್ಲಿ ಎಷ್ಟೆಷ್ಟು ಆಗಿದೆ ನಾವು ನಾವು ಹೇಳ್ಬೋದಾ? ಆಕ್ಸಿಜನ್ ಅಲ್ಲಿ ಎಷ್ಟು ಜನ ಪಾಪ ಮಕ್ಕಳು ತೀರೋದ್ರು ಆಕ್ಸಿಜನ್ ಇಲ್ದೇನೆ. ಸೊ ಅಶೋಕ್ ಅವರು, ನಾನು ಹೇಳ್ತೀನಿ, ಖಂಡಿತ ಇದು ಗಂಭೀರ ವಿಚಾರ, ಗಂಭೀರವಾಗಿ ತಗೊಳ್ಳೋಣ. ಸುಮ್ಮನೆ ನೀವು ಅದನ್ನ ರಾಜಕಾರಣಕ್ಕೆ ಉಪಯೋಗ ಮಾಡೋದು ಬೇಡ. ಈ ವ್ಯವಸ್ಥೆಯಲ್ಲಿ ಅವರು ಕೂಡ ಹಿಂದೆ ಅವರು ಸರ್ಕಾರದಲ್ಲಿ ಇದ್ದವರೇ. ಅದರಿಂದ ಈ ವ್ಯವಸ್ಥೆಗಳನ್ನ ಸರಿಪಡಿಸದೆ ಹೋದ್ರೆ ನಾವು ಮುಂದೆ ಇದೇ ತರ ರಿಪೋರ್ಟ್, ಇದೇ ತರ ಘಟನೆಗಳು ಮತ್ತೆ ಆಗ್ಬೋದು ತಾನೆ. ಮತ್ತು ಈ ಇದು ನಾವು ಇವತ್ತು Bellari ಒಂದೇ ಸಲ ಮೂರ್ನಾಲ್ಕು ಆಗಿದ್ದಕ್ಕೆ ಗೊತ್ತಾಯ್ತು. ಯಾರೋ ಒಂದೇ ಆಗ್ಬಿಟ್ಟಿದ್ರೆ ಬಹುಶಃ ಇದು ಹೊರಗೆ ಬರ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಾನು ಇದನ್ನ ಯಾವುದು ಮುಚ್ಚು ಮರೆ ಮಾಡುವಂತ ಪ್ರಶ್ನೆನೇ ಇಲ್ಲ. ಅದಕ್ಕೆ ನಾನು ಎಲ್ಲಾ ಡೆತ್ಸ್ ಅನ್ನು ಆಡಿಟ್ ಮಾಡಿಸ್ತಾ ಇದ್ದೀನಿ.
ಸರ್, ಈಗ ಕೊನೆಯದು ಸರ್,
ಸರ್, ಕೋಲಾರ ಜಿಲ್ಲಾಸ್ಪತ್ರೆ ಮೇಲ್ದರ್ಜೆಗೆ ಏರ್ಸೋದು ಏನಾದ್ರು ಇದೆಯಾ ಸರ್?
ಕೋಲಾರ ಜಿಲ್ಲಾ ಆಸ್ಪತ್ರೆ ಸದ್ಯಕ್ಕೆ ಅದು ಇದೆ. ಕೆಲವು ಬೇರೆ ಬೇರೆ ಈಗ ಇವತ್ತು ಇಲ್ಲಿ ಮುಳಬಾಗಲ್ಲಿ ಹೊಸ ಒಂದು ಮಹಿಳಾ ಮಕ್ಕಳ ಒಂದು
ಸಮಾವೇಶ, ಜೆ ಡಿ ಎಸ್ ಸಮಾವೇಶ
ಎರಡನೇ ಸತಿ ಸರ್ ಇದು.
ಐವತ್ತು ಬೆಡ್ ಆಸ್ಪತ್ರೆ.
ಈ ಆರು ತಿಂಗಳಲ್ಲಿ ಎರಡನೇ ಸತಿ ಇನಾಗ್ರೇಷನ್ ಮಾಡ್ತಾ ಇದ್ವಿ, ಗುದ್ಲಿ ಪೂಜೆ ಮಾಡ್ತಾ ಇದ್ವಿ. ಯಾಕೆ ಸರ್?
ಆದ್ನ ಆದ್ನ ಬಂದಿದ್ರಲ್ಲ ಸರ್, ಇಲ್ಲಿಗೆ ಬಂದಿದ್ರಲ್ಲ
ಇಲ್ಲ, ಹೋದ್ಸಲ ನಾವು ಇದಕ್ಕೆ ಗುದ್ಲಿ ಪೂಜೆ ಮಾಡಿದ್ವಾ?
ಇಲ್ಲೇ ಮಾಡಿದ್ವಿ
ನೀವು
ಇಲ್ಲೇ ಮಾಡಿ ತಿರ್ಗಾ ಮಾಡ್ತಾ ಇದ್ದೀರಿ ಸರ್.
ಇದೇ ಸರ್, ಇಲ್ಲ ಇಲ್ಲೇ ಮಾಡಿದ್ರಿ ಸರ್, ಈ ಪಕ್ಕದಲ್ಲೇ ಮಾಡಿದ್ರಿ ಸರ್,
ಕ್ವಾರ್ಟರ್ಸ್ ಕ್ವಾರ್ಟರ್ಸ್ ಇಲ್ಲಿ
ಸರ್, ಇಲ್ಲಿ ಮಾಡಿ ತಿರ್ಗಾ ಇವತ್ತು ಇಲ್ಲೇ ಮಾಡ್ತಾ ಇದ್ದೀರಿ
ಪಕ್ಕದಲ್ಲೇ ಮಾಡಿದ್ರಿ ಸರ್, ಪಕ್ಕದಲ್ಲೇ ಮಾಡಿದ್ರಿ ಸರ್.
ಸರ್. ಆ ಕಂಪನಿದು ಬಳ್ಳ Bellari ಗೆ ಮಾತ್ರ ಔಷಧಿ ಹೋಗಿದೆ, ಬೇರೆ ಇದು ಹಾಸ್ಪಿಟ್ಲ್ಗೆ ಹೋಗಿಲ್ವಾ ರಾಜ್ಯದಲ್ಲಿ?
ಜಿಲ್ಲಾಸ್ಪತ್ರೆಗೆ ಹೇಳಿಲ್ಲ ಸರ್.
ಇಡೀ ರಾಜ್ಯದ ಎಲ್ಲ ಕಡೆ ಹೋಗಿದೆಲ್ಲ ಅವತ್ತೇ.
ಯಾಕೆ ಇನ್ನು ಮತ್ತೆ ಅಲ್ಲಿ ಇದಾಗಬೇಕಲ್ಲ?
ಅದಕ್ಕೆ ನಾವು ಬೇರೆ ಬೇರೆ ಕಡೆನೂ ಹೋಗಿದೆ, ಬೇರೆ ಬೇರೆ ಕಡೆನೂ ಹೋಗಿದೆ. ಅಲ್ಲಿಗಳಿ ಅಲ್ಲಿ ಯಾಕೆ ರಿಯಾಕ್ಷನ್ ಆಗಿಲ್ಲ, ಇಲ್ಲಿ ಮಾತ್ರ ಯಾಕೆ ಆಗಿದೆ, ಅದನ್ನು ಎನ್ಕ್ವೈ ಇದೆಲ್ಲ ನಮಗೆ ತಜ್ಞರ ಒಂದು ವರದಿ ಬೇಕು. ಮತ್ತು Bellari ಜಿಲ್ಲೆಯಲ್ಲೇ ಈ ಔಷಧಿಗಳು ಬೇರೆ ಬೇರೆ ಕಡೆ ಉಪಯೋಗ ಮಾಡಿದ್ದಾರೆ, ಅದೇ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಆಸ್ಪತ್ರೆಗಳಲ್ಲಿ.
ಕೋಲಾರ ಜಿಲ್ಲೆಗೂ ಬಂದಿರ್ತದೆ.
ಸೊ ಅದಕ್ಕೋಸ್ಕರ ಇದೆಲ್ಲ ನಮಗೆ ಸ್ಪಷ್ಟ ವರದಿ ಬರಬೇಕು.
ಸರ್. ಈಗ ಹಾಸನಲ್ಲಿ ಸಮಾವೇಶ ಮಾಡಿದೆ, ಸ್ವಾಭಿಮಾನ ಸಮಾವೇಶ ಮಾಡಿ ಸಕ್ಸಸ್ ಆಯ್ತು ಸರ್. ನಿಮಗೆ ಟಕ್ಕರ್ ಕೊಡೋದಕ್ಕೆ ಜೆ ಡಿ ಎಸ್ ಅವರು ಹದಿನೈದನೇ ತಾರೀಕು ಮಂಡ್ಯದಲ್ಲಿ ಸಮಾವೇಶ ಮಾಡ್ತಾರೆ, ಕುಮಾರಸ್ವಾಮಿ ಅಭಿನಂದನ ಸಮಾವೇಶ ಅಂತ.
ಮಂಡ್ಯದಲ್ಲಿ ಮಾಡ್ತಾರೆ ಅಂತ ಬೃಹತ್ ಸಮಾವೇಶ ಮಾಡ್ತಾರೆ.
ಒಳ್ಳೇದು ಮಾಡ್ಲಿ ಅವರು. ನಾವು ಮಾಡಬಾರ್ದು ಅಂತ ರಾಜಕೀಯದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ ತಾನೆ, ಅವ್ರವ್ರ ಸಮಾವೇಶಗಳು ಮಾಡ್ತಾರೆ. ಅದು ನಮ್ಮ ರಾಜಕೀಯ ಚಟುವಟಿಕೆ, ಅವ್ರದ್ದು ಕೂಡ ಅವ್ರಿಗೂ ಹಕ್ಕಿರ್ತದೆ ಮಾಡೋದಕ್ಕೆ, ಅದು ಅವ್ರಿಗೆ ಬಿಟ್ಟಿರೋ.
ಸರ್ ಹೆಂಗೆ ಸರ್ ಇದು?
ಖಂಡಿತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಎಲೆಕ್ಷನ್ಗಳು ಆಗಬೇಕು, ಅತಿ ಶೀಘ್ರದಲ್ಲಿ ಆಗಬೇಕು ಅಂತ ನಾನು ಕೂಡ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇನ್ನು ಇದನ್ನ ನಾವು ಈಗಾಗಲೇ ಸುಮಾರು ವರ್ಷ ಆಗೋಗಿದೆ, ಅದಕ್ಕೆ ಬೇಗ ಮಾಡಿಸೋಣ.
ಹೇಳು ಬೇಗ ನಾನು.
ಸೊ ಇವತ್ತು ಇಲ್ಲಿ ಮುಳುಬಾಗಲಲ್ಲಿ ಈಗ ಇದ್ರದ್ದು ಈಗ ಪ್ರಾರಂಭ ಆಗುತ್ತೆ. ಒಂದು ಸಮುದಾಯ ಆರೋಗ್ಯ ಕೇಂದ್ರ ಹನ್ನೆರಡೂವರೆ ಕೋಟಿ, ಇಲ್ಲಿ ಸುಮಾರು ಇಪ್ಪತ್ತೈದು ಕೋಟಿಗೆ ಇಲ್ಲಿ ಒಂದು ಆಸ್ಪತ್ರೆ, ಎರಡು ಖಂಡಿತವಾಗಿಯೂ. ಯಾಕಂದ್ರೆ ಮುಳಬಾಗಲು ಅತಿ ಹೆಚ್ಚು ಹೆರಿಗೆ ಆಗುವಂಥ ಒಂದು ತಾಲೂಕ. ಸೊ ಅಲ್ಲಿ ಅದಕ್ಕೋಸ್ಕರ ಇದೊಂದು ಆದಷ್ಟು ಶೀಘ್ರದಲ್ಲೆಲ್ಲ ಕೆಲಸ ಕಾಮಗಾರಿಗಳು ಮುಗಿಸಿ ಈ ನಮ್ಮ ಜನರಿಗೆ ಇದನ್ನು ಒಪ್ಪಿಸುವಂಥದ್ದಕ್ಕೆ ನಾವು ಮಾಡ್ತೀವಿ.
ಸರ್, ಅಲ್ಲಿ ಈಗಿರುವಂತ ನಂಗ್ಲಿಯಲ್ಲಿ ಸರ್, ಈಗೇನು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅದು ಹತ್ತು ವರ್ಷಗಳಾಗಿಲ್ಲ ಅದು. ಮತ್ತೆ ಈಗ ಅದನ್ನ ಕೆಡವು ಕಟ್ಟಬೇಕಂತ ಸಮುದಾಯ ಭವನ ಹತ್ತು ವರ್ಷ ಆಗಿಲ್ಲ.
ಅದನ್ನ ಕೇಳಿದ್ರೆ ಅದನ್ನೇ
ಇಲ್ಲ ಅಣ್ಣ, ಹತ್ತು ವರ್ಷ ಆಗಿಲ್ಲ.
ಈಗ ಈಗ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಾ ಇದ್ದೀವಿ, ಆಯ್ತಾ? ಮೇಲ್ದರ್ಜೆಗೆ ಏರ್ತದೆ, ಮೂವತ್ತು ಬೆಡ್ ಬರ್ತದೆ ಮತ್ತು ಹೆಚ್ಚು ಡಾಕ್ಟರ್ಸು ಸಿಬ್ಬಂದಿ ಎಲ್ಲ ಬರ್ತದೆ. ಅದಕ್ಕೋಸ್ಕರ ಅದು ಇಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡಿ ಅದು ಆಗ್ತಾ ಇದೆ. ಖಂಡಿತ ಅದರಿಂದ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೀನಿ.
ನೇಮಕಾತಿ ಏನೋ ಆಗುತ್ತೆ ಸರ್? ಪಾರ ನೇಮಕಾತಿ ಆಗ್ತಲ್ಲ, ಎಲ್ಲ ಔಟ್ಸೋರ್ಸ್ ತಗೊಂತಾ ಇದ್ದಾರೆ, ಅದರಿಂದ ಸಮಸ್ಯೆ ಆಗ್ತದೆ.
ಅದು ನೇಮಕಾತಿ ವಿಚಾರ ಬೇರೆ ಬಿಡಿ, ಅದು
ಅಲ್ಲ, ಇನ್ನು ಆರೋಗ್ಯ ಸೇವೆಗಳು ಎಲ್ಲಿ ಸಿಗುತ್ತೆ? ಸೇವೆಗೆ ಅದು ಮೇಯ್ನು ತೊಂದರೆ ಆಗ್ತದೆ.
ಓಕೆ, ಆಯ್ತು.